ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/6/2024 ನಿಫ್ಟಿ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ F&O stocks ಅಲ್ಲಿರುವ ಆಲ್ಮೋಸ್ಟ್ ಆಲ್ ಎಲ್ಲಾ ಸ್ಟಾಕ್ಸ್ ಗಳದ್ದು ಏನಿದೆ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ನಾಳೆ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಇರುವ ಸಾಧ್ಯತೆ ಹೆವಿ ಇದೆ. ಸೊ ಮಂತ್ಲಿ ಎಕ್ಸ್ಪೈರಿ ಸ್ಪೆಷಲ್ ಇದೆ. ಸೊ ನೀಟಾಗಿ ವರ್ಕೌಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನೇನ್ ಡಿಸ್ಕಷನ್ ಮಾಡಿದ್ವಿ, ಏನೇನಾಯ್ತು ಅನ್ನೋದು ನೋಡೋಣ sir. See here, coming to the Nifty point of view, Nifty ಅಲ್ಲಿ ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ, ಎಸ್, ಮಾರ್ಕೆಟ್ ಏನಾದ್ರೂ 23,753 ಮೇಲ್ಗಡೆ ಹೋದ್ರೆ ನಾವು ಹೈಯರ್ ಲೋ ಆದ್ರೆ ಮೊಮೆಂಟಮ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ನಿಮ್ಗೆ ಏನ್ ಮಾಡದ, ಅರೌಂಡ್ 23,900 ಹತ್ರ ಹತ್ರ ಮಾರ್ಕೆಟ್ ಹೋಗಿದ್ದಾನೆ. ಸೊ ಒಂದು ಅನಾಲಿಸಿಸ್ ಅಂತೂ ನೀಟಾಗಿ ವರ್ಕೌಟ್ ಮಾಡಿದ್ವಿ ಇದ್ರೊಳಗಡೆ. ಇದನ್ನ ನೀವು ಕರೆಕ್ಟ್ ಆಗಿ ಯೂಸ್ ಮಾಡೋದು ಅಂತ ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಯಾವುದೇ ರೀತಿ ಚೇಂಜಸ್ ಇರ್ಲಿಲ್ಲ ನಮ್ಮ ಪ್ಲಾನ್ ನಲ್ಲಿ. ಅದಕ್ಕೋಸ್ಕರ ಟೆಲಿಗ್ರಾಮ್ ನಲ್ಲಿ ಅಷ್ಟು ಆಕ್ಟಿವ್ ಆಗಿ ನಿಮ್ಗೆ ಪೋಸ್ಟ್ ಮಾಡಿರ್ಲಿಲ್ಲ. ಸೊ ಬ್ಯಾಂಕ್ ನಲ್ಲಿ ಡಿಸ್ಕಷನ್ ಮಾಡಿದ್ವಿ. Look at here. So Fibonacci level ಹಾಕೊಂಡಿದ್ವಿ. ನಿನ್ನೆ ಲೆವೆಲ್ ನೋಡ್ಕೊಳ್ರಿ, ಈ ಟರ್ನಿಂಗ್ ಇಂದ ಈ ಟರ್ನಿಂಗ್ ಹಾಕೊಂಡಿದ್ವಿ. ಅಂಡ್ ಮಾರ್ಕೆಟ್ ನೋಡ್ಕೊಳ್ರಿ, around from this same point almost ನೋಡ್ಕೊಳ್ರಿ, 50% of the Fibonacci 52,400 ಹತ್ರ ಹತ್ರ ಬಂದಿದ್ದಾನೆ. ಆಮೇಲೆ ಈ ನಿನ್ನೆ ಹೈ ಬ್ರೇಕ್ ಮಾಡದ್ಮೇಲೆ ಮಾರ್ಕೆಟ್ ಏನ್ ಮಾಡಿದ್ನಿ ಸರ್, 52,700 ಮೇಲ್ಗಡೆ ಹೋದ್ಮೇಲೆ he has travelled almost 53,000. Okay, ಇದು ಕೂಡ ಅನಾಲಿಸಿಸ್ ರೈಟ್ ಆಗಿ ಅನಾಲಿಸಿಸ್ ಮಾಡೋದು ಒಂದು ಸೂಚನೆ ಅಂತ ತಿಳ್ಕೊಳ್ತೀರಿ. ಸೊ ಈ ರೀತಿ ನಾವು ಅನಾಲಿಸಿಸ್ ನ ನೀಟಾಗಿ ವರ್ಕೌಟ್ ಮಾಡ್ತಿದ್ವಿ. ಇನ್ ಕೇಸ್ ಏನೇ ಚೇಂಜಸ್ ಇಲ್ಲ ಅಂದ್ರೆ ನಾನು ಯಾವ್ದು ಅಪ್ಡೇಟ್ ಮಾಡಿರುವುದಿಲ್ಲ. ಓಕೆ, ಎನಿವೆ ನಿಮಗೆ ಈಗ ನೆಕ್ಸ್ಟ್ ನಾಳೆ ಏನ್ ಮಾಡೋಣ, ಯಾವ ರೀತಿ ಟ್ರೇಡ್ ಮಾಡೋಣ? So let start with Nifty here, because ನಾಳೆ ನಿಫ್ಟಿ ಎಕ್ಸ್ಪೈರಿ ಇದೆ. And look at here candlestick pattern, ಯಾವ ರೀತಿ ಕಂಟಿನ್ಯೂಸ್ಲಿ ಮೂರ್ ಗ್ರೀನ್ ಕ್ಯಾಂಡಲ್ ಆಗಿದೆ, 1, 2, 3. ಓಕೆ, ಕಂಟಿನ್ಯೂಸ್ಲಿ ಸ್ಟ್ರಾಂಗ್ ಆಗ್ತಾ ಇದೆ ನಿಫ್ಟಿ ಒಳಗಡೆ. And looking at this point of view, market ನಾಳೆ ಕೂಡ ಇದನ್ನ ಕಂಟಿನ್ಯೂಷನ್ ಆಗಬಹುದಾ ಅನ್ನಂದ್ರೆ ಎಸ್, ಆಗಬಹುದು ಅನ್ನೋ ಮೊಮೆಂಟಮ್ ಇದೆ. ಓಕೆ, 3 ವೈಟ್ ಸೋಲ್ಜರ್ಸ್ ಪ್ಯಾಟರ್ನ್ ಇದೆ ಇದು. Okay, so this is a very bullish structure ಅಂತ ಹೇಳಿ. ಸೊ 24,000 ಹೋಗ್ಲಿಕ್ಕೆ ಇನ್ನೆಷ್ಟು ದೂರ ಇದೆ? ನಿನ್ನೆ 250 ಡಿಸ್ಕಷನ್ ಮಾಡಿದ್ವಿ, ಇವತ್ತು ಹಾರ್ಡ್ಲಿ ಒಂದು 120 ಪಾಯಿಂಟ್ ದೂರ ಇದ್ದಾನೆ. ಸೊ ಅರೌಂಡ್ ಇವತ್ತಿನ ಹೈ 23,900 ರೀಚ್ ಆಗಿದ್ರಿಂದ 100 ಪಾಯಿಂಟ್ ದೂರ ಇದ್ದಾನೆ ಮಾರ್ಕೆಟ್ ನಲ್ಲಿ ನಿಮಗೆ 24,000 ಅಥವಾ ನ್ಯೂ ಹೈ ಮತ್ತೊಂದು ಹೊಸದನ್ನ ಕ್ರಿಯೇಟ್ ಮಾಡೋದಕ್ಕೆ. ಸೊ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ market why can't be reaching there ಅಂತ ತಿಳ್ಕೋಬಹುದು. ಓಕೆ, ಮೇಜರ್ ಸಪೋರ್ಟ್ ಗಳನ್ನ ಮಾರ್ಕ್ ಮಾಡ್ಕೋತೀನಿ. This is the major support. Market ಇಲ್ಲಿ ನಿಂತ್ಕೊಂಡು ಬ್ರೇಕ್ಔಟ್ ಆಗಿದಾನಪ್ಪ ಅಂದ್ರೆ 23,742 level. Okay, major level of support, because ನಿನ್ನೆ ಹೈ ಇದೇ ಆಗಿತ್ತು, ಇವತ್ತು ಮಾರ್ಕೆಟ್ ಅದು ಬ್ರೇಕ್ಔಟ್ ಮಾಡೋಗಿದ್ದಾನೆ. ಸೊ ಇವತ್ತು ಮಾರ್ಕೆಟ್ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಇದಪ್ಪ ಅಂದ್ರೆ 23,900 ಆಸ್ಪಾಸ್ ಇದ್ದಾನೆ. This is a major resistance level. ಎರಡು ಪಾಯಿಂಟ್ ನೀಟಾಗಿ ಡ್ರಾ ಮಾಡ್ಕೊಂಡಿದೀವಿ. ಓಕೆ, ನೀಟ್ ಅಂಡ್ ಡಸ್ಟೆಡ್. ನಾವು ಈಗ ಮಾರ್ಕೆಟ್ ನಲ್ಲಿ ಎಂಟ್ರಿ ಎಲ್ಲೆಲ್ಲಿ ತಗೊಂಡ್ರೆ ನೀಟ್ ಆಗಿರುತ್ತೆ ಅಥವಾ ನಮಗೆ ಪೊಸಿಷನ್ ಸೈಜಿಂಗ್ ನ ಎಲ್ಲಿ ಕಡಿಮೆ ಮಾಡಬಹುದು, ಹೆಚ್ಚು ಮಾಡಬಹುದು ಅಂತ ತಿಳ್ಕೊಳ. ಸೊ ಈಗ ಸದ್ಯದ ಮಟ್ಟಿಗೆ ಟರ್ನಿಂಗ್ ಪಾಯಿಂಟ್ ಇದು.
ಓಕೆ, ಈ ಟರ್ನಿಂಗ್ ಪಾಯಿಂಟ್ ಇದು. ಇದಗಳಿಗೆ ನಾನು ಏನ್ ಮಾಡ್ತೀನಿ, ಫಿಬೋನಸಿ ಯೂಸ್ ಮಾಡ್ಕೋತೇನೆ. ಸೊ ಇಲ್ಲಿಂದ ನಾನೇನು ಫಿಬೋನಸಿ ಇಲ್ಲಿ ಡ್ರಾ ಮಾಡಿ ಹಾಕಿದ್ರೆ, ಸಿ this one, market ನಲ್ಲಿ ವೆರಿ ಇಂಪಾರ್ಟೆಂಟ್ ಲೆವೆಲ್ಗಳು ಎಲ್ಲೆಲ್ಲಿ ಕ್ರಿಯೇಟ್ ಆಗಿದೆ. ಸೊ 1.23.6 ಲೆವೆಲ್ ಯಾವ್ದಪ್ಪ ಅಂದ್ರೆ ಮಾರ್ಕೆಟ್ ನಿಂತಿರುವ ಜಾಗ 23,837. ಓಕೆ, ಇದ್ರ ಕೆಳಗಡೆ 38.2 23,820 ಲೆವೆಲ್ ಅದು ಬರ್ತದೆ. ಓಕೆ, ಈ ಕಡೆ 23,780 ಬರ್ತದೆ 50%. ಅಂಡ್ ಮಾರ್ಕೆಟ್ ಇದ್ರ ಮಧ್ಯದಲ್ಲಿ ಇರ್ಬೋದು ಅಂಡ್ ಮಾರ್ಕೆಟ್ ಮತ್ತೆ ಪುಟ್ಟಿಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಸಿಚುವೇಶನ್ ನೋಡ್ಕೊಳ್ರಿ, ಪಾಸಿಬಿಲಿಟಿ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಮಾಡಿದಾನೆ ಅಥವಾ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು 23,900 ಅನ್ನ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿದಾನೆ ಅಂತ ತಿಳ್ಕೊಟ್ರಿ. Situation number 1 plan. Okay, ಅವಾಗ ಏನಾಗ್ಬೋದು ಸರ್, ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಏನಾಗ್ಬೋದು, 24,000 ಹೋಗ್ಬೋದು. ಯಾಕಂದ್ರೆ 24,000 ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೋಗಿ ನೋಡ್ಕೋಬಹುದು, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಆಲ್ರೆಡಿ ಇದೆ 132 lakhs. So obviously market ಅಲ್ಲಿವರೆಗೂ ಹೋಗುವಂತ ಸೂಚನೆ ಇದೆ. ಓಕೆ, ಈಗ ಓಪನ್ ಇಂಟ್ರೆಸ್ಟ್ ಪ್ರಕಾರ ಅಂಡ್ ಮಾರ್ಕೆಟ್ 23,900 ಮೇಲೆ ಹೋದ್ರೆ 24,000 ರೀಚ್ ಆಗೋದ್ ಬಗ್ಗೆ ಒಂದು ಪ್ಲಾನ್ ಹಾಕೊಂಡ್ವಿ. ಸೊ ಮಾರ್ಕೆಟ್ ಗ್ಯಾಪ್ ಓಪನ್ ಆಗ್ಬೋದಾ ಫ್ಲಾಟ್ ಬದಲು? Yes, why not. 23,920 ಅಥವಾ 23,930 ಹಿಂಗೇನೋ ಓಪನ್ ಆಗಿದ್ದಾನೆ. ಸೊ ಅವಾಗ ಏನ್ ಮಾಡ್ತೀರಪ್ಪ ಅಂದ್ರೆ, ಫಸ್ಟ್ ಆಲ್ ಫಸ್ಟ್ ಮಾರ್ಕೆಟ್ ನಲ್ಲಿ ಹೈಯರ್ ಲೋ ಕ್ರಿಯೇಟ್ ಆದ್ರೆ ಬೆಟರ್ ನೀವೇನ್ ಮಾಡ್ತೀರಿ, ಎಕ್ಸ್ಪೈರಿ ಇರೋದ್ರಿಂದ ಕೆಳಗಡೆ ಇರುವ ಪುಟ್ಸ್ ಗಳನ್ನ ಜಾಸ್ತಿ ಸೆಲ್ ಮಾಡ್ಲಿಕ್ಕೆ ನೋಡ್ತೀರಿ. ಸೊ ಮಾರ್ಕೆಟ್ ಸ್ಲೋಲಿ ಮೂವ್ಮೆಂಟ್ ತೋರಿಸಬಹುದು because 24,000 ಹತ್ರ ಹತ್ರ ಬಂದು ಎಕ್ಸ್ಪೈರಿ ಆಗೋದಕ್ಕೋಸ್ಕರ. ಸೊ ನೀವು ಅದನ್ನ ಕ್ಯಾಚ್ ಮಾಡ್ಬೇಕಂದ್ರೆ ಒಂದು ಹೈಯರ್ ಲೋ ಆದ್ರೆ ನೀವು ಕಾಲ್ ಬೈ ಮಾಡ್ತೀರಿ, ಪೊಸಿಷನ್ ಸೈಸಿಂಗ್ ಸೈಸಬಲ್ ಜಾಸ್ತಿ ಮಾಡ್ಬೋದು, ವೇರ್ ಆಸ್ ಪುಟ್ ಸೆಲ್ಲಿಂಗ್ ಕೂಡ ಮಾಡಬಹುದು. Okay, in case gap up opening. Okay, abnormal gap up, that is 24,000 market open ಆಗಿದೆ ಅನ್ಸರ್. ಸೊ ಹೈ ದೊಡ್ಡ ರೆಡ್ ಕ್ಯಾಂಡಲ್ ಆಗಿದೆ. ಸೊ ಓಪನಿಂಗ್ ಮಾರ್ಕೆಟ್ ಇಲ್ಲಿ ಓಪನ್ ಆದ ಕಂಟಿನ್ಯೂಸ್ಲಿ ಏನಾಗ್ಬೋದು, ಸೆಲ್ ಆಫ್ ಆಗ್ಬೋದು because profit booking ಬರುತ್ತೆ. 3 ದಿನ ಕಂಟಿನ್ಯೂಸ್ ಮಾರ್ಕೆಟ್ ನಲ್ಲಿ ಗ್ರೀನ್ ಕ್ಯಾಂಡಲ್ಸ್ ಆಗಿರೋದ್ರಿಂದ. ಸೊ ರೆಡ್ ಕ್ಯಾಂಡಲ್ ಓಪನ್ ಆಗ್ಬಿಟ್ಟು ಪ್ರಾಫಿಟ್ ಬುಕಿಂಗ್ ಆಗಿ ಇಲ್ಲೆಲ್ಲೋ ಬಂದು ಟೈಮ್ ಪಾಸ್ ಆಗ್ಬೋದು 23,900 ಹತ್ರ ಹತ್ರ. ಆಮೇಲೆ ಇಲ್ಲಿಂದ ಯಾವ್ದೋ ಸೆಲ್ಲಿಂಗ್ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಸ್ಲೋಲಿ ಮಾರ್ಕೆಟ್ 23,950 to 24,000 ವರೆಗೂ ಮತ್ತೆ ವಾಪಸ್ ಹೋಗುವ ಸೂಚನೆ ಇದೆ. So plan number 3. Okay, ಇಲ್ಲಿ ಗ್ಯಾಪ್ ಅಪ್ಸ್ ನಲ್ಲಿ ಈ ರೀತಿ ಡಿಸ್ಕಷನ್ ಮಾಡಿದ್ವಿ. ಸೊ ಗ್ಯಾಪ್ ಅಪ್ ಮಾಡಿ ಮಾರ್ಕೆಟ್ ಸ್ಲೋಲಿ ಕೂಡ ಹೋಗಬಹುದು ಅನ್ನೋ ಪಾಯಿಂಟ್ ಇದೆ ಟಿಲ್ 24,000. ಓಕೆ, ಓಪನಿಂಗ್ ಬೇಸಿಸ್ ಮೇಲೆ ನಾವು ಈ ಪ್ಲಾನ್ ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. So situation see here, in case flat ಅಂದ್ರೆ ಸರ್ 23,820ನೋ 23,814ನೋ ಇಲ್ಲೆಲ್ಲ ಓಪನ್ ಆಗ್ತಾನೆ around these locations. Fibonacci level ಪ್ರಕಾರ ಎಲ್ಲಾ ಲೊಕೇಶನ್ಸ್ ಗಳು ಬೈಯಿಂಗ್ ಲೊಕೇಶನ್ಸ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಬರ್ತದಪ್ಪ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಕಾಲ್ಗಳನ್ನ ಸೆಲ್ಲಿಂಗ್ ಮಾಡ್ತೀರಿ. ಯಾಕೆ ಕಾಲ್ಗಳನ್ನ ಸೆಲ್ಲಿಂಗ್ ಮಾಡ್ತೀರಿ? ಸಿ here, market ಈಗ major support zone, major resistance ಗಳನ್ನ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದೆ. As per the 15 minutes also we can look at here, because market ನಲ್ಲಿ ದೊಡ್ಡ ರೆಡ್ ಕ್ಯಾಂಡಲ್ ಏನಾಗಿದೆ ಲಾಸ್ಟ್ಗೆ ಅಂಡ್ ಆಬ್ವಿಯಸ್ಲಿ ಸೆಲ್ಲರ್ಸ್ ಪ್ರೆಸೆನ್ಸ್ ಇರಬಹುದು. Because of that one only ನೀವು ಮೇಲೆಗಡೆ ವೀಕ್ ಗಳನ್ನ ಕಾಣ್ತಾ ಇದ್ದೀರಿ. ಓಕೆ, ಕೆಳಗಡೆಯಿಂದ ಮಾರ್ಕೆಟ್ ಬ್ರೇಕ್ಔಟ್ ಆಗಿರೋದ್ರಿಂದ ಸಪೋರ್ಟ್ ಇದೆ. ಓಕೆ, ಮೇಲ್ಗಡೆಯಿಂದ ರೆಸಿಸ್ಟೆನ್ಸ್ ಇದೆ. ಮಾರ್ಕೆಟ್ ನಲ್ಲಿ ಏನಾಗ್ಬೋದು, ಒಂದು ಸೈಡ್ ವೇ ಆಗಿ 23,800 ಹತ್ರ ಹತ್ರ ಕ್ಲೋಸ್ ಆಗ್ಬೋದು. Because pressure from the both side market ಏನಾಗುತ್ತೆ, ಅಪಚ್ಚಿ ಆಗುತ್ತೆ, ಮಾರ್ಕೆಟ್ 23,800 ಹತ್ರ ಕ್ಲೋಸ್ ಆಗ್ಬೋದು. ಸಿಚುವೇಶನ್ ಆ ರೀತಿ ಕೂಡ ಇದೆ. ಇಲ್ಲ ಮಾರ್ಕೆಟ್ ಓಪನಿಂಗ್ 23,860 ಓಪನ್ ಆಗಿದ್ದಾನೆ. ಸೊ ಮೇಲ್ಗಡೆ ಹೋದಂಗೆ ತೋರಿಸ್ಬಿಟ್ಟು ಫೇಕ್ ಫೇಕ್ ಬ್ರೇಕ್ಔಟ್ ತರ ತೋರಿಸ್ತಾನೆ 23,900 ಹತ್ರ ಹತ್ರ. ಆಮೇಲೆ ಒಂದಿಷ್ಟು ಜನ ಸಿಕ್ಸ್ ಆಗ್ತಾನೆ. ಆಮೇಲೆ ಇಲ್ಲಿಂದ ಏನಾಗುತ್ತೆ, ಆಬ್ವಿಯಸ್ಲಿ ಒಂದು ಎಂ ಪ್ಯಾಟರ್ನ್ ಕ್ರಿಯೇಟ್ ಆಗ್ತದೆ. ಇಲ್ಲಿಂದ ಕಂಟಿನ್ಯೂಸ್ಲಿ ಮಾರ್ಕೆಟ್ ಬೀಳ್ತಾ ಬೀಳ್ತಾ 23,800 ವರೆಗೂ ಬರಬಹುದು. ಅದನ್ನ ಕಂಟಿನ್ಯೂಷನ್ 23,760 ವರೆಗೂ ಆಗ್ಬಹುದು. Why can't? Okay, ಇದೊಂದು ಪ್ಲಾನ್ ಆಗಿದೆ ಸರ್. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದ 23,780 ಅಥವಾ ನಡುವೆ ಆಗಿದೆ. ಸೊ ಇಲ್ಲೂ ಇಲ್ಲ ಮಾರ್ಕೆಟ್, ಇಲ್ಲೂ ಇಲ್ಲ. ಸೊ ಸಿಚುವೇಶನ್ ಇಲ್ಲಿ ಸ್ವಲ್ಪ ಟಫ್ ಆಗ್ತದೆ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡೋದಕ್ಕೆ. ಸೊ ನಮಗೇನ್ ಬೇಕು ಸರ್, ಅರ್ಲಿಯರ್ ನಾವೇನ್ ಮಾಡಿದೀವಿ, ಸಪೋರ್ಟ್ ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ, that is 23,750 level. So market ಇಲ್ಲಿ ಬರುವುದನ್ನ ಕಾಯ್ತಿರಿ. ಸೊ ಇಲ್ಲಿಂದ ನೀವೇನಾದ್ರು ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ ಬೈಯಿಂಗ್ ಪ್ಯಾಟರ್ನ್ ಸೆಲ್ ಬೈಯಿಂಗ್ ಮಾಡ್ತೀರಿ. ಸೊ ಇದನ್ನ ಬೈಯಿಂಗ್ ಮಾಡ್ಬೋದು, ಇಲ್ಲಾಂದ್ರೆ ಪುಟ್ ಸೆಲ್ಲಿಂಗ್ ಮಾಡ್ಬೋದು, ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಕೂಡ ಮಾಡ್ಬೋದು. ಮಾರ್ಕೆಟ್ 23,900 ವರೆಗೂ ಹೋಗ್ತಾನೆ ಅನ್ನೋ ಒಂದು ಸೂಚನೆ ಸಿಕ್ಕರೆ. ಇಲ್ಲ ಮಾರ್ಕೆಟ್ ನಿಮ್ಗೆ ಏನಾಗ್ಬೋದು ಸರ್, ಇಲ್ಲಿ ನಡುವೆನ ಓಪನ್ ಆಗ್ಬಿಟ್ಟು ಕಂಟಿನ್ಯೂಸ್ ಸೆಲ್ ಆಫ್ ತೋರಿಸ್ಬಿಟ್ಟು ಓಕೆ ಬ್ರೇಕ್ ಡೌನ್ ತೋರಿಸ್ತಾನೆ, ಬಟ್ ಫೇಕ್ ಆಗ್ಬೋದು, because earlier resistance turn to support ಇದೆ. ಸೊ ಇಲ್ಲಿ ಫೇಕ್ ಮಾಡ್ಬೋದು. ಬ್ರೇಕ್ ಡೌನ್ ಆದ್ಮೇಲೆ ಸಡನ್ಲಿ ಸೆಲ್ ಆಫ್ ಮಾಡ್ಲಿಕ್ಕೆ ಹೋಗ್ಬಿಡಿ ಸರ್. ಲೋವರ್ ಹೈ ಆದ್ರೆ ಮಾತ್ರ, ಸೀಯಿಂಗ್ here lower high ಆದ್ರೆ ಮಾತ್ರ ಅವಾಗ ಕಾಲ್ ಸೆಲ್ ಮಾಡ್ತೀರಿ. 23,680 ಅಥವಾ 23,600 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. So this situations almost 30% chance ಇದೆ. ಬಟ್ ವೇರ್ ಆಸ್ ಮಾರ್ಕೆಟ್ ಈ ಝೋನ್ ಒಳಗಡೆ ಹೋಲ್ಡ್ ಮಾಡೋದು ಅಥವಾ ಈ ಝೋನ್ ಒಳಗಿಂದ ಸೆಲ್ ಮಾಡಿ ಇಲ್ಲೇ ರೌಂಡ್ ಇರೋದು ನಿಮಗೆ possibility 80 to 70, 70 to 80% chance ಇದೆ. ಸೊ ಇನ್ ಕೇಸ್ ನಿಮಗೆ ಇಲ್ಲಿ ಸಿಕ್ಕರೆ ಸೆಲ್ಲಿಂಗ್ ಮಾಡ್ಬೋದು, ಇಲ್ಲಿ ಸಿಕ್ಕರೆ ಬೈಯಿಂಗ್ ಮಾಡ್ಬೋದು, ಇದ್ರ ಮೇಲೆಗಡೆ ಹೋದ್ರೆ ಬೈಯಿಂಗ್ ಮಾಡ್ಬೋದು, ಇದ್ರ ಕೆಳಗಡೆ ಹೋದ್ರೆ ಸ್ವಲ್ಪ ಸಿಚುವೇಶನ್ ಟೈಟ್ ಇದೆ ಅಥವಾ ಪ್ರಾಬ್ಲಮೆಟಿಕ್ ಇದೆ ಅಂತ ಅನಿಸ್ತದೆ. ಸೊ ಈ ಬೌಂಡ್ರಿ ಟ್ರೇಡ್ ಮಾಡ್ಬೋದು. ನಡುವೆ ಆದ್ರೆ ಏನ್ ಮಾಡ್ತೀರಿ, ಮೋಸ್ಟ್ ಪ್ರಾಬಬಲಿ 23,800 ಹತ್ರನ ಓಪನ್ ಆಗಿದಾನಪ್ಪ ಅಂದ್ರೆ ನೀವು ಸ್ಟ್ರಾಂಡಲ್ ಅಥವಾ ಸ್ಟ್ರಾಂಗಲ್ ನ ಮಾಡ್ಕೋತೀರಿ. Out of the money call put sell ಮಾಡೋದು, ಅಥವಾ ನೀವೇನ್ ಮಾಡ್ತೀರಿ at the money call put sell ಮಾಡೋದು. ಇದ್ರಿಗೆ ನೀವು ಹೆಜ್ಜಿಂಗ್ ಕೊಟ್ರೆ ಐರನ್ ಕೌಂಟರ್ ಆಗುತ್ತೆ, ಸ್ಟ್ರಾಡಲ್ ಇದು ಐರನ್ ಫ್ಲಾಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ನೀವು gap up, gap down, flat ಎಲ್ಲವನ್ನು ಡಿಸ್ಕಷನ್ ಮಾಡಿದೀವಿ. Okay, major boundary lines that is 23,900, ಕೆಳಗಡೆ 23,750. ಝೋನ್ ಒಳಗಡೆ ಇರೋ ಚಾನ್ಸಸ್ ಹೆವಿ ಇದೆ. ಇನ್ ಕೇಸ್ ಝೋನ್ ಹೊರಗಡೆ ಬಂದ್ರೆ ಮೇಜರ್ಲಿ 23,900 ಮೇಲ್ಗಡೆ ಹೊರಗಡೆ ಬಂದ್ರೆ you will get a better chance. So as per the OI data also 23,900 ಮೇಲ್ಗಡೆ ಮಾರ್ಕೆಟ್ ಹೋದ್ರೆ maximum you can see 24,000 level, because highest open interest already 1.32. Okay, 1 ಕೋಟಿ 32 ಲಕ್ಷ ಇಲ್ಲಿ ಆಲ್ರೆಡಿ ರೈಟಿಂಗ್ ಇದೆ. ಓಕೆ, ಈ ಕಡೆ ಪುಟ್ ನಲ್ಲಿ ನೋಡಿದ್ರೆ 23,800ಗೆ 73 ಲ್ಯಾಕ್ಸ್. ಸೊ ಇಲ್ಲೂ ಕೂಡ ಹೆವಿಯೆಸ್ಟ್ ಪುಟ್ ರೈಟಿಂಗ್ ಇರೋದ್ರಿಂದ ಮಾರ್ಕೆಟ್ ಕೆಳಗಡೆ ಹೋಗೋದು ಈಸಿ ಇಲ್ಲ, ಅಂಡ್ ಮೇಲ್ಗಡೆ ಹೋಗೋದು ಸ್ವಲ್ಪ ಕಷ್ಟ ಇದೆ 24,000ಗೆ. ಸೊ ಸಿಚುವೇಶನ್ ಈ ರೀತಿ ಇದ್ದಾಗ ಮಾರ್ಕೆಟ್ ಏನಾಗ್ಬೋದು, ಸ್ಲೋಲಿ ಮೇಲ್ಗಡೆ ಹೋಗ್ಬೋದು. Why not? Because pressure is created from the upper side and pressure created from the down side also. Market ಮೇಲ್ಗಡೆ ಹೋಗ್ಬೇಕಾಗ್ತದೆ, ಬಟ್ ಸ್ಲೋಲಿ ಹೋಗೋ ಚಾನ್ಸಸ್ ಇದೆ because of highest open interest. Okay, in case market 24,000 market ಏನಾಗಿದೆ ಬ್ರೀಚ್ ಮಾಡಿಬಿಟ್ಟಿದೆ ಅಂದ್ರೆ ಆಬ್ವಿಯಸ್ಲಿ ಏನಾಗುತ್ತೆ, ಈ ಶಾರ್ಟ್ ಮಾಡಿದಾರಲ್ಲ ಕಾಲ್ ರೈಟರ್ಸ್ ತಮ್ಮ ಶಾರ್ಟ್ ಕವರಿಂಗ್ ಮಾಡೋ ರ್ಯಾಲಿ ಒಳಗಡೆ ಸ್ಪೀಡ್ ಆಗಿ ನಿಮಗೆ 24,100 to 200 ವರ್ಗುನು ಕರ್ಕೊಂಡು ಹೋಗೋ ಚಾನ್ಸ್ ಇದೆ. 24,000 ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕೊಟ್ಟಾರೆ.
Okay, see situation in case market ಕೆಳಗಡೆ ಹೋಗ್ತದಪ್ಪ ಅಂದ್ರೆ 23,750 ಮೇಜರ್ ಟೆಕ್ನಿಕಲ್ ಬ್ಯಾಕ್ ಗ್ರೌಂಡ್ ಇದ್ರೂ ಕೂಡ ಸೊ ಪಾಸಿಬಿಲಿಟಿ ಟಫ್ ಇದೆ ಅಂತ. ಯಾಕಂದ್ರೆ because technical ಸಪೋರ್ಟ್ಗಳು ಬಹಳ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ಗಳು ನೋಡ್ಕೊಂಡ್ರಿ ಅಲ್ಲೂ ಕೂಡ ಹೆವಿಯೆಸ್ಟ್ ರೈಟಿಂಗ್ಸ್ ಇದೆ. ಸೊ ಸಿಚುವೇಶನ್ ಸ್ಟ್ರೈಟ್ ಇದೆ, ಮಾರ್ಕೆಟ್ ಕೆಳಗಡೆ ಹೋದ್ರು ಕೂಡ ಈಸಿ ಇರೋದಿಲ್ಲ. ಮೇಲ್ಗಡೆ ಹೋದ್ರೆ ಪ್ರಾಬಬಿಲಿಟಿ ನೀವು ಪೊಸಿಷನ್ ಸೈಜಿಂಗ್ ಅಲ್ಲಿ ಸ್ವಲ್ಪ ಓಕೆ ಲೆವೆಲ್ ಇದೆ ಮಾಡ್ಕೊಳ್ಳಿಕ್ಕೆ. ಸೊ ಕೆಳಗಡೆ 30%, ಮೇಲ್ಗಡೆ 70% ಚಾನ್ಸ್ ಇದೆ ಅನ್ನೋ ಒಂದು ಸೂಚನೆ ಇದೆ ಮಾರ್ಕೆಟ್ ನಲ್ಲಿ ರ್ಯಾಲಿ ಆದ್ರೆ. ಸೊ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಮಾಡಿದ್ರಿ ಅಂಡ್ ಅದ್ರ ಪ್ರಕಾರ ಮೇಜರ್ಲಿ ನೀವು ಥಿಂಕ್ ಮಾಡ್ತೀರಿ ಯಾವ ರೀತಿ ಸಪೋರ್ಟು ರೆಸಿಸ್ಟೆನ್ಸ್ ಅಂತ ಹೇಳಿ. So let us go to the Bank Nifty. Okay, see here, Bank Nifty ಇವತ್ತು ಎಕ್ಸ್ಪೈರ್ ಆಯಿತು ಅಂಡ್ ಆಲ್ಮೋಸ್ಟ್ 53,000 ಹತ್ರ ಮಾರ್ಕೆಟ್ ಹೋಗಿತ್ತು. But whereas okay, Bank Nifty ನೋಡೋಣ, ಈಗ ಆಲ್ಮೋಸ್ಟ್ ಏನಾಯ್ತು, 53,000 ಹತ್ರ ಹತ್ರ ಮಾರ್ಕೆಟ್ ಹೋಯ್ತು. ಆಲ್ಮೋಸ್ಟ್ ಇದು ಕ್ಲೋಸ್ ಸಿಚುವೇಶನ್ 53,000 ಬರಬೇಕಾಗಿತ್ತು, but it was heaviest open interest writing ಆಗಿರೋದ್ರಿಂದ ಮಾರ್ಕೆಟ್ ನಲ್ಲಿ ಏನಾಯ್ತು, ಒಂದು ಕಾಂಪ್ರಮೈಸ್ ಲೆವೆಲ್ 52,800 ಹತ್ರ ಅಥವಾ 52,700 ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗ್ಬೇಕಾಯ್ತು. Okay, end of the day ನೀವು ನೋಡ್ಕೊಂಡ್ರೆ ಸರ್ 52,870 ಮಾರ್ಕೆಟ್ ಕ್ಲೋಸ್ ಆಗಿದ್ ಲೆವೆಲ್ ಅದ. ಸೊ ಯಾವಾಗ ಈ ರೀತಿ ಪ್ರೆಷರ್ ಇದ್ದಾಗ ನೀವು ಪ್ಲಾನ್ ಹಾಕ್ಬೇಕು ಮಾರ್ಕೆಟ್ ನಲ್ಲಿ ಎಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ ಅಂತ ನೋಡ್ಕೊಂಡು. ಸೊ ರೈಟ್ ನಾವು ಸಿ here day angle ಪ್ರಕಾರ ಮಾಡ್ಕೊಂಡ್ರೆ ಮಾರ್ಕೆಟ್ ಏನಾಗ್ತದೆ, ಇದ್ರೊಳಗೆ ಕೂಡ ಬುಲಿಶ್ನೆಸ್ ಕಂಟಿನ್ಯೂಷನ್ ಕಾಣ್ತದೆ. ಬಟ್ ವೇರ್ ಆಸ್ ನಾಳೆ ಟ್ರೇಡ್ ಮಾಡ್ಬೇಕಾದ್ರೆ ನಾವು 1 ಅವರ್ ಅಥವಾ 30 ಮಿನಿಟ್ಸ್ ಸ್ವಿಚ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ using this turning points. So market ನಲ್ಲಿ ನೋಡ್ಕೊಳ್ಳಿ sir, higher low structure continuously neat ಆಗಿ ಆಗ್ತಿದ್ದಾನೆ. ಓಕೆ, ಯಾವುದೇ ರೀತಿ ಟರ್ನಿಂಗ್ಸ್ ಇಲ್ಲ. ಸೊ ಇದನ್ನ ನಾವು ನೀಟಾಗಿ ಒಂದು ಸಪೋರ್ಟ್ ನ ಅಥವಾ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋಬಹುದು ಈ ರೀತಿ. ಸೊ ಇದನ್ನ ನಾವು ಯೂಸ್ ಮಾಡ್ಕೋಬಹುದು for trading for tomorrow. Okay, so situation ನೋಡ್ಕೊಂಡು ನಾನು ಏನ್ ಮಾಡ್ತೀನಿ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ. ಸೊ ಲೈಟ್ ಆಗಿ ಮಾರ್ಕೆಟ್ ಏನು ಸ್ವಲ್ಪ ಬ್ರೇಕ್ ಡೌನ್ ಏನೋ ಕಾಣ್ತಿದ್ದಾನೆ. So not perfectly here because markets ಬಹಳ ಸ್ಲಾಂಟ್ ಆಗಿ ನಾನು ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ. ಸೊ ಸಿಚುವೇಶನ್ ಈ ರೀತಿ ಇದೆ ಅಂಡ್ ಮೇಜರ್ ಸಪೋರ್ಟ್ ಕೂಡ ಅಥವಾ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡೋಣ. ಮೇಜರ್ ಮಾರ್ಕೆಟ್ ಇವತ್ತು ಈ ಲೆವೆಲ್ ನ ಬ್ರೇಕ್ಔಟ್ ಆಗಿರೋದ್ರಿಂದ this is going to be major support. ಯಾವ್ದಪ್ಪ ಅಂದ್ರೆ 52,680 ಅಥವಾ 52,700. ಅಂಡ್ ಮೇಲ್ಗಡೆ ಲೆವೆಲ್ ಅಪ್ಪ ಇಂಪಾರ್ಟೆಂಟ್ ಅಂದ್ರೆ 53,000 ಲೆವೆಲ್ ಅಂತ ಮಾರ್ಕ್ ಮಾಡ್ಕೋತೀರಿ, because market almost 52,980 ವರೆಗೂ ಹೋಗಿದೆ. ಸೊ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ mark ಮಾಡ್ಕೊಂಡಿದ್ರಿ. ಇಲ್ಲಿ ಸ್ವಲ್ಪ ಟೆಕ್ನಿಕಲ್ ನೋಡಿದ್ರೆ yes, trend line market breach ಆದಂಗೆ ಕಾಣ್ತದೆ. ಬಟ್ ವೇರ್ ಆಸ್ ಸಿಚುವೇಶನ್ ಆ ರೀತಿ ಇರೋದಿಲ್ಲ. ಮಾರ್ಕೆಟ್ ನಾಳೆ ಇನ್ ಕೇಸ್ ಓಪನಿಂಗ್ 52,800 ಅಥವಾ 52,700, 52,900 ಎಲ್ಲಿ ಎಲ್ಲಾದ್ರೂ ಆಸ್ಪಾಸ್ ಓಪನ್ ಆದ್ರೂ he can reclaim this and go high. So 53,000 ಮೇಲ್ಗಡೆ ಮಾರ್ಕೆಟ್ ಹೋದರೆ ನಿಮಗೆ ಒಂದು ಪೊಸಿಷನ್ ಸೈಜಿಂಗ್ ಈಸಿಲಿ ಸಿಗ್ಬೋದು. Then that situation market ನಲ್ಲಿ 53,200 ಅಥವಾ 300 ಅಂತ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗ್ತೀರಿ. ಓಕೆ, ಇನ್ನೊಂದು ಸಿಚುವೇಶನ್ ಅಲ್ಲಿ ನೋಡ್ಕೋತೀರಿ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಏನ್ ನಾವು ಡ್ರಾ ಮಾಡಿದೀವಲ್ಲ ಸಪೋರ್ಟ್, ಇದನ್ನ ಏನಾದ್ರು ಬ್ರೀಚ್ ಮಾಡಿದಾನೆ ಅರೌಂಡ್ 52,600 ಅಂತ ತಿಳ್ಕೊತೀರಿ. ಇದನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ ಲೋವರ್ ಹೈ ಕ್ರಿಯೇಟ್ ಆದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಆಗೋದೇ 52,400 ಲೆವೆಲ್. Because market ಈಗ ನಾವು ಏನ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಲ್ಲ ಅದೊಂದ್ ಸ್ವಲ್ಪ ಬ್ರೀಚ್ ಆದಂಗೆ ಕಾಣ್ತದೆ.
Then this support will breaking down. So ಇಲ್ಲಿ ನಮ್ಗೆ ಎರಡು ಮೂರು ಪ್ರಾಬಬಿಲಿಟಿ ಸಿಗ್ತದೆ ಮಾರ್ಕೆಟ್ ನಲ್ಲಿ, 52,700 ಇಂದ ಮಾರ್ಕೆಟ್ 52,400 ವರೆಗೂ ಅಂತ ಹೇಳಿ. Then ಇದನ್ನ ನೀವೇನ್ ಮಾಡ್ತೀರಿ, ಪ್ರಾಫಿಟ್ ಬುಕಿಂಗ್ ಅಂತ ಪೊಸಿಷನ್ಸ್ ಮಾಡ್ಕೋತೀರಿ. ಅವಾಗ ಓಪನ್ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ. You can use the open interest indicator for that. Okay, situations ನೋಡ್ಕೊಂಡ್ರೆ ಏನೇನಂತ ಹೇಳಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆದ, ಲೈಟ್ ಆಗಿ ಅಪ್ ಡೌನ್ 52,500 ಹತ್ರ ಓಪನ್ ಆದ. ಸೊ ಸಿಚುವೇಶನ್ ಆವಾಗ ಏನಾಗುತ್ತೆ, ಆಬ್ವಿಯಸ್ಲಿ ಇಲ್ಲಿ ಸಪೋರ್ಟ್ ಅಂತೂ ಇದ್ದೇ ಇದೆ. ಓಕೆ, ಒಂದೆರಡು ನೂರು ಪಾಯಿಂಟ್ ಗ್ಯಾಪ್ ಡೌನ್ ಅಥವಾ 200-300 point gap down. So ಅವಾಗ ಏನಾಗುತ್ತೆ, ಮಾರ್ಕೆಟ್ ವಾಪಸ್ ಸಪೋರ್ಟ್ ತಗೊಂಡು ಈ ಲೆವೆಲ್ ವರೆಗೂ ಬಂದು ಇಲ್ಲಿಂದ ಸೆಲ್ಲಿಂಗ್ ಆಗಬಹುದು ಅನ್ನೋ ಸಿಚುವೇಶನ್ ಇದೆ. ಸೊ why not market ಇಲ್ಲಿಂದ ಗ್ಯಾಪ್ ಡೌನ್ ಆದ್ಮೇಲೆ ಇಲ್ಲಿಂದ ರಿಜೆಕ್ಷನ್ ಆಗಿ ಕೆಳಗಡೆ ಹೋಗ್ತಾ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಅಂದ್ರೆ ಏನಾಗುತ್ತೆ, ತಮ್ಮ ಪೊಸಿಷನ್ಸ್ ಎಕ್ಸಿಟ್ ಮಾಡ್ತಾರೆ. ಅದರಿಂದ ಮಾರ್ಕೆಟ್ ನಲ್ಲಿ ಏನಾಗುತ್ತೆ, ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಇವನ್ ಗ್ಯಾಪ್ ಡೌನ್ ಆಗಿರೋದ್ರಿಂದ ಸೆಲ್ಲರ್ಸ್ ಆಲ್ರೆಡಿ ಆಕ್ಟಿವಿಟಿ ಇರೋದ್ರಿಂದ ಈ ಝೋನ್ ಏನಾಗುತ್ತೆ, ಸೆಲ್ಲಿಂಗ್ ಅಥವಾ ರೆಸಿಸ್ಟೆನ್ಸ್ ಝೋನ್ ಆಗಿ ವರ್ಕೌಟ್ ಆಗುತ್ತೆ. Because ಇವತ್ತೇನಾಗುತ್ತೆ ಸರ್, ಸಪೋರ್ಟ್ ನ ಬ್ರೇಕ್ಔಟ್ ಮಾಡಿದಾನೆ, ಇದು ಈಗ ರೆಸಿಸ್ಟೆನ್ಸ್ ರೀತಿ ಕನ್ವರ್ಟ್ ಆಗಿರ್ತದೆ 52,700. ಅವಾಗ ಮಾರ್ಕೆಟ್ ಇಲ್ಲಿಂದ ಟರ್ನ್ ಆಗೋ ಚಾನ್ಸಸ್ ಇರ್ತದೆ. ಸೊ ಓಕೆ, ಮಾರ್ಕೆಟ್ 52,500 ಹತ್ರನೇ ಓಪನ್ ಆಗಿದೆ ಸರ್ ಗ್ಯಾಪ್ ಡೌನ್. ಆವಾಗ ಮಾರ್ಕೆಟ್ ಇಲ್ಲಿ ಸ್ಲೋಲಿ ಬಂದು ಟೈಮ್ ಪಾಸ್ ಮಾಡ್ತಿದ್ದಾರೆ ಅಂತ ತಿಳ್ಕೊಡ್ರಿ. ಓಕೆ, ಮಾರ್ಕೆಟ್ ಈ ರೆಸಿಸ್ಟೆನ್ಸ್ ನ ವಾಪಸ್ ಮತ್ತೆ ರೀಕ್ಲೈಮ್ ಮಾಡಿ ಹೈ ಲೋ ಮಾಡೋದಂತ ತಿಳ್ಕೊಡಿ sir. Then the market can easily go 10 53,000, because ಇಲ್ಲಿರುವ ಸೆಲ್ಲರ್ಸ್ ನ ಮಾರ್ಕೆಟ್ ಮತ್ತೆ ತೆಗೆದಾಕಿರ್ತದೆ, ಬೈಯಿಂಗ್ ಮತ್ತೆ ಇಂಟೆನ್ಸಿಟಿ ಬರೋ ಚಾನ್ಸ್ ಇದೆ ಇನ್ ಕೇಸ್ ಗ್ಯಾಪ್ ಡೌನ್ ಆಗಿ ಈ ರೀತಿ ಹೋದರೆ. ಓಕೆ, ಇಲ್ಲ ಸಿಚುವೇಶನ್ ನಲ್ಲಿ ಇನ್ನೊಂದು ಟ್ವಿಸ್ಟ್ ಆಗಿದೆ ಮಾರ್ಕೆಟ್ ನಲ್ಲಿ. ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ 52,600 ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಜಸ್ಟ್ ಲೋವರ್ ಹೈ ಆಗಿ ಈಸಿಲಿ ನೀವು 52,400 to 52,300 ಕೂಡ ಟಾರ್ಗೆಟ್ ಅಥವಾ 52,100 ಕೂಡ ಟಾರ್ಗೆಟ್ ಮಾಡಬಹುದು, because trend line already break down ಆಗಿದೆ. ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಎಸ್, ಫ್ಲಾಟ್ ಪ್ರಕಾರ ನೋಡೋಣ, 52,900 52,800 ಆಗ್ತಾ ಇದೆ. ಸೊ ಆ ಸಿಚುವೇಶನ್ ಅಲ್ಲಿ ನೋ ಟ್ರೇಡ್ ಝೋನ್ ಮಾಡ್ಕೊಳ್ಳೋಣ. ಇಲ್ಲ ಅಂದ್ರೆ ಈ ಬೌಂಡ್ರಿಗಳು ಸಿಕ್ಕಾಗ ಇಲ್ಲಿಂದ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡೋಣ, ಇಲ್ಲಿಂದ ಪ್ಯಾಟರ್ನ್ ಸಿಕ್ಕರೆ ಬೈ ಮಾಡೋಣ. ಸಿಚುವೇಶನ್ ಓಕೆನಾ? ಸೊ ಇದ್ರ ಮೇಲ್ಗಡೆ ಅಂತೂ ನಿಮಗೆ ಪೊಸಿಷನ್ ಸೈಸಿಂಗ್ ಅದು ಚೆನ್ನಾಗಿ ಮಾಡಬಹುದು. 53,000 ಸೈಕಾಲಜಿಕಲ್ ನಂಬರ್ ಬ್ರೇಕ್ ಆಗುತ್ತೆ. ಮಾರ್ಕೆಟ್ 53, 100, 200 ಅಂತ ಪ್ರತಿ 100 ಪಾಯಿಂಟ್ಗೆ ನೀವು ನಿಮ್ಮ ಟಾರ್ಗೆಟ್ ನ ಟ್ರೇಲ್ ಮಾಡ್ಕೋಬಹುದು. ಓಕೆ, ಸಿಚುವೇಶನ್ ಇಲ್ಲಿ ಈಸಿ ಇದೆ, ಬಟ್ ವೇರ್ this one ಸ್ವಲ್ಪ ಟಫ್ ಇದೆ ಅಂತ ಅನಿಸ್ತದೆ. ಬಟ್ ಇವೊಂದು ಟಫ್ ಇದ್ರು ಕೂಡ ಪೊಸಿಷನ್ ಸೈಜ್ ನಲ್ಲಿ 100 ಮಾಡಿದ್ರೆ 50 ಮಾಡುವಂತ ಲೆಕ್ಕ ಇಲ್ಲಿದೆ. ಸೊ ಸಿಚುವೇಶನ್ಸ್ ನ ಅರ್ಥ ಮಾಡ್ಕೊಂಡು ಅದರ ಬೇಸಿಸ್ ಮೇಲೆ ಪೊಸಿಷನ್ ಸೈಸಿಂಗ್ ಮಾಡ್ಕೋತೀರಿ. ಸೊ ಆಪ್ಷನ್ ಚೈನ್ ಉಪಯೋಗ ಇಲ್ಲ, because ಇವತ್ತೇ ಅದರ ಮಂತ್ಲಿ ಎಕ್ಸ್ಪೈರಿ ಕೂಡ ಕಂಪ್ಲೀಟ್ ಆಗಿದೆ. ಸೊ ಫಿನ್ ನಿಫ್ಟಿ ನೋಡ್ಕೊಳ್ರಿ, ಫಿನ್ ನಿಫ್ಟಿನಲ್ಲಿ ಕೂಡ almost same to same bank Nifty ತರಾನೇ ಕಾಣುತ್ತದೆ. ಸೊ ಮೇಜರ್ ಟ್ರೆಂಡ್ ಲೈನ್ ಅಥವಾ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡೋಣ. This is upper resistance trend line and this is a down side trend line. Okay, so ಇದನ್ನು ಕೂಡ ಡ್ರಾ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಒಂದು ಏನಾಗಿದೆ ಸರ್, ಒಂದು ಪ್ಯಾಟರ್ನ್ ತರ ಕಾಣ್ತಿರ್ಬೋದು ನಿಮಗೆ. ಓಕೆ, ಈ ಟ್ರಯಾಂಗಲ್ ಪ್ಯಾಟರ್ನ್ ಏನಾಗಿದೆ, ಮಾರ್ಕೆಟ್ ಬ್ರೀಚ್ ಡೌನ್ ಅಥವಾ ಬ್ರೇಕ್ ಡೌನ್ ಆದಂಗೆ ಏನೋ ಕಾಣುತ್ತಿದೆ. ಓಕೆ, ಸೊ ಸಿಚುವೇಶನ್ ಹಂಗೆ ಇರಂತೆಲ್ಲ ಮಾರ್ಕೆಟ್ ಇನ್ ಕೇಸ್ ನಾಳೆ ಏನಾದರೂ ಇದೇ ಝೋನ್ ಗಳನ್ನ ಮಾರ್ಕ್ ಮಾಡೋಣ. ಸೊ ಸಿಚುವೇಶನ್ಸ್ ನೋಡ್ಕೊಳ್ರಿ, ಈ ಝೋನ್ ಮಾರ್ಕೆಟ್ ಇವತ್ತು ಮಾರ್ಕೆಟ್ ಇದು ರಿಜೆಕ್ಷನ್ ಲೆವೆಲ್ ನ ಬ್ರೇಕ್ಔಟ್ ಆಗಿದ್ದ. ಅಂಡ್ ಇವತ್ತು ಮಾರ್ಕೆಟ್ ಅಲ್ಲಿ ಎಲ್ಲಿಂದ ಮಾರ್ಕೆಟ್ ಬ್ರೀಚ್ ಆಗಿ ಕೆಳಗಡೆ ಬಂದ 23,650 ಲೆವೆಲ್. ಓಕೆ, ಸಿಚುವೇಶನ್ ಈ ರೀತಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ನಮಗೆ ಈ ಝೋನ್ ಒಳಗಡೆ ಇದ್ರೆ ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಗಳನ್ನ ಮಾಡ್ಕೋತೀವಿ option buying. Yes, in case ಈ ಬೌಂಡ್ರಿ ಸಿಕ್ಕು ಟ್ರೇಡ್ ಸಿಗ್ತಾ ಇದ್ರೆ ಸ್ಮಾಲ್ SL ಇಟ್ಕೋತೀರಿ, ಟ್ರೇಡ್ ಮಾಡಕ್ಕೆ ಈಸಿ ಇದೆ. ಎಸ್, ಈ ಸಿಚುವೇಶನ್ ಅಲ್ಲಿ ಸಿಗ್ತಾ ಇದ್ರೆ ಸ್ಮಾಲ್ SL ಇಟ್ಕೋತೀರಿ, then trade ಮಾಡೋದಕ್ಕೆ ಈಸಿ ಇದೆ. ಇಲ್ಲ ಕಷ್ಟ ಆಗ್ತದಪ್ಪ ಅಂದ್ರೆ ನೀವೇನ್ ಮಾಡ್ತೀರಿ, ಹೆಜ್ಜಿಂಗ್ ಪೊಸಿಷನ್ಸ್ ಮಾಡ್ತೀರಿ. ಲೈಕ್ ಮೇಲ್ಗಡೆ ಹೋಗ್ತಾ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ, ಕೆಳಗಡೆ ಬರ್ತಂದ್ರೆ ಬೇರ್ ಪುಟ್ ಸ್ಪ್ರೆಡ್ ಮಾಡ್ತೀರಿ. ಈ ರೀತಿ ಪ್ಲಾನ್ ಹಾಕ್ಬೋದು, number 1. Okay, in case market ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ ಸರ್, ಒಂದು 23,600 ಓಪನ್ ಆಗಿದ್ದಾನೆ, 23,520 ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆಗಿದ್ದಾನೆ, ಬಟ್ 23,600 ಮಾರ್ಕೆಟ್ ಓಪನ್ ಆಗಿದೆ. ಸೊ ಅವಾಗ ಸಿಚುವೇಶನ್ ಇಲ್ಲಿ ರಿಜೆಕ್ಷನ್ ಲೆವೆಲ್ ಇದೆ ಮಾರ್ಕೆಟ್ ಆಲ್ರೆಡಿ. ಸೊ ಇಲ್ಲಿಂದ ವಾಪಸ್ ಮತ್ತೆ ಸೆಲ್ಲಿಂಗ್ ಆಗಬಹುದು. ಓಕೆ, ಇಲ್ಲ ಮಾರ್ಕೆಟ್ ಇಲ್ಲಿ ನಿಂತ್ಕೊಳ್ತಾನಪ್ಪ ಅಂದ್ರೆ ಬ್ರೀಚ್ ಆಗ್ಲಿಕ್ಕೆ ಬಿಡಿ, ಬ್ರೀಚ್ ಆಗ್ಬಿಟ್ಟು ಹೈಯರ್ ಲೋ ಆಗ್ಲಿಕ್ಕೆ ಬಿಡಿ. ಯಾಕೆ ಅಂತಂದ್ರೆ ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಏನಾಗುತ್ತೆ, ಬ್ರೇಕ್ಔಟ್ ಮಾಡಿ ಫೇಕ್ ಬ್ರೇಕ್ಔಟ್ ತೋರಿಸ್ತದೆ. ಸೊ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕಿಂತ ಮುಂಚೆ ನೀವು ಎಂಟ್ರಿ ಆಗ್ತೀರಿ, ನೆಕ್ಸ್ಟ್ ಅದೇ ಕ್ಯಾಂಡಲ್ ಏನಾಗುತ್ತೆ ನಿಮಗೆ ಈ ರೀತಿ ಇನ್ವರ್ಟೆಡ್ ಹ್ಯಾಮರ್ ಆಗಿ ಬರ್ತದೆ. ಸೊ ಅದಕ್ಕೋಸ್ಕರ ನಿಮ್ಗೊಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಅಥವಾ ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ಇನ್ ಕೇಸ್ ಯಾವ್ದೇ ರೀತಿ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆದಾಗ ಕ್ಯಾಂಡಲ್ ಕ್ಲೋಸ್ ಆಗ್ಲಿಕ್ಕೆ ಬಿಡಿ, ಅವಾಗ ಹೈಯರ್ ಲೋ ಕ್ರಿಯೇಷನ್ ಮಾಡ್ತಾನೆ, ಈಸಿ ಆಗಿ ಎಂಟ್ರಿ ಹೊಡಿತೀರಿ. ಆಮೇಲೆ ಮಾರ್ಕೆಟ್ 23,680 ಮೇಲೆಗಡೆ, 650 ಮೇಲೆಗಡೆ 23,700 ಅಥವಾ 23,800 ವರೆಗೂ ಥಿಂಕ್ ಮಾಡ್ಲಿದಕ್ಕೆ ಇಲ್ಲಿ ಈಸಿಯೆಸ್ಟ್ ಪೊಸಿಷನ್ ಇದೆ. ಓಕೆ, ಸಿಚುವೇಶನ್ ಈಗ ಸ್ವಲ್ಪ ಡಿಫಿಕಲ್ಟಿ ಆಗಿದೆ, ಸ್ವಲ್ಪ ಚೇಂಜ್ ಆಗಿದೆ. ಫ್ಲಾಟ್ ಆಗಿ ಓಪನ್ ಆಗಿದೆ 23,500, 23,500. Obviously market earlier level of resistance ಇತ್ತು, ಇವತ್ತು ಮಾರ್ಕೆಟ್ ಅದು ಬ್ರೇಕ್ಔಟ್ ಮಾಡಿದಾನೆ ಅಂಡ್ ಮಾರ್ಕೆಟ್ ಆಲ್ಮೋಸ್ಟ್ ಈಗ ಅಲ್ಲೇ ಬಂದು ನಿಂತ್ಕೊಂಡಿದೆ. ಓಕೆ, ಈಗ ಏನಾಗ್ಬೋದು ಸರ್, ಮಾರ್ಕೆಟ್ ಓಪನಿಂಗ್ ಈ ರೀತಿ ಫ್ಲಾಟ್ ರೆಡ್ ಲೈನ್ ಆಗ್ಬೋದು, ಮಾರ್ಕೆಟ್ ಲೋವರ್ ಆಗಿ ಮಾಡದ ಅಂದ್ರೆ sir situation will come to this 23,400 easy ಇದೆ. This will happen sure, because ನಿಮಗೆ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ತರ ಕಾಣ್ತಾ ಇದೆ. ಅಂಡ್ ಮಾರ್ಕೆಟ್ ನಲ್ಲಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ rejection already, okay, earlier level ಇತ್ತು, ಸಪೋರ್ಟ್ ಆಗಿದೆ. ಈಗ ಮತ್ತೆ ಇದು ಏನಾಗಿದೆ ಸರ್, ರಿಜೆಕ್ಷನ್ ಆಗ್ಬೋದು ನಾಳೆ ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ 23,500 level. Okay, gap down situation ನೋಡ್ಕೊಂಡ್ರೆ ಅವಾಗ್ಲೂ ಕೂಡ 23,400 ಹತ್ರ 23,440 ಓಪನ್ ಹತ್ರ ಆಗ್ತಿದ್ದಾನಪ್ಪ ಅಂದ್ರೆ ಇಲ್ಲಿ ಆಲ್ರೆಡಿ ಒಂದ್ ಏನ್ ಮಾಡ್ತೀರಿ, ಹಾರಿಜಾಂಟಲ್ ಲೈನ್ ತಗೊಳ್ತೀರಿ. ಓಕೆ, ಹಾರಿಜಾಂಟಲ್ ರೇ ತಗೋತೀರಿ, ಇದನ್ನ ಮಾರ್ಕ್ ಮಾಡಿ ಇಟ್ಕೋತೀರಿ. ಸೊ ಇನ್ ಕೇಸ್ ಸಿಚುವೇಶನ್ಸ್ ನಲ್ಲಿ ಕಂಪೇರ್ ಮಾಡಿದ್ರೆ, ಸೊ ಸಿಚುವೇಶನ್ಸ್ ಕಂಪೇರ್ ಮಾಡಿದ್ರೆ 23,400 ಹತ್ರ ಮೇಜರ್ ಸಪೋರ್ಟ್ ಇದೆ. ಸೊ ಈಸಿಲಿ ಅಂತೂ ಮಾರ್ಕೆಟ್ ಬ್ರೀಚ್ ಆಗೋದು ಕಷ್ಟ ಇದೆ. ಇನ್ ಕೇಸ್ ಏನೋ ಆದ್ರೂ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅದು ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು 23,400 ಬ್ರೀಚ್ ಆಗಿದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಸಿಗೋದೆ 23,240. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಈಸಿಲಿ ಇದನ್ನ ಬ್ರೀಚ್ ಆಗ್ಲಿಕ್ಕಂತೂ ಬಿಡೋದಿಲ್ಲ. ಆವಾಗ ಏನ್ ಮಾಡ್ತೀರಿ, 23,400 ಹತ್ರ ಹತ್ರ ಸಿಕ್ಕಾಗ ನೀವೇನಾದ್ರೂ ಬೈಯಿಂಗ್ ಪ್ಯಾಟರ್ನ್ ಸಿಗೋದಕ್ಕೆ ಕಾಯ್ತಾ ಇರ್ತೀರಿ ಪೊಸಿಷನ್ ತಗೊಳಕ್ಕೆ, then you can go for 23,500.
ಆಸ್ಪಾಸ್. ಓಕೆ, ಈ ರೀತಿ ಏನ್ ಮಾಡ್ತೀರಿ, ಪ್ಲಾನ್ ಮಾಡ್ಕೋತೀರಿ. ಇಲ್ಲಿ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡ್ತೀವಿ. In case that situation higher low ಆದ್ರೆ ಆಬ್ವಿಯಸ್ಲಿ ಮೊಮೆಂಟಮ್ ಇದೆ. ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೂ ಕೂಡ ಆಬ್ವಿಯಸ್ಲಿ ಮೊಮೆಂಟಮ್ ಇದೆ. ಇಲ್ಲ ಈ ಲೆವೆಲ್ ಅಲ್ಲಿ ಸಿಕ್ಕರೆ ಎಲ್ಲೆಲ್ಲಿ ಟಾರ್ಗೆಟ್ ಮಾಡೋದು ಕೂಡ ಡಿಸ್ಕಷನ್ ಮಾಡಿದ್ವಿ. Boundary trades are also okay. And in case market ನಿಮಗೆ 23,550, 23,600 ಈ ನಡುವೆ ಕುತ್ಕೊಂಡಿದ್ರೆ ಒಂದ್ ಯಾವ್ದೋ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡಿ, ಇಲ್ಲ ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ನಿಜವಾಗ್ಲೂ ವರ್ಕ್ ಆಗ್ತದೆ. So obviously market continuously 3 days in full riding ಒಳಗಡೆ ಅಂದ್ರೆ ಕಂಟಿನ್ಯೂಸ್ಲಿ ಬುಲಿಶ್ನೆಸ್ ಇರೋದ್ರಿಂದ ಎ ಪಾಸಿಬಿಲಿಟಿ ನಾಳೆ ಒಂದ್ ದಿವಸ ಕೂಡ ಅದೇ ರೀತಿ ಆಗಬಹುದು. ಅದರ್ವೈಸ್ ನಾಳೆ ನಿಮಗೆ ಸೈಡ್ ವೇ ಪ್ರೈಸ್ ಆಕ್ಷನ್ಸ್ ಕೂಡ ಕಾಣಬಹುದು. Because F&O stocks ನಲ್ಲಿ ಇರುವ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟಾಕ್ಸ್ ಗಳು ಏನಾಗುತ್ತೆ, ಎಕ್ಸ್ಪೈರಿಗೆ ಹೋಗ್ತಾ ಇವೆ. Okay, so that's one. And important ಏನಪ್ಪಾ ಅಂದ್ರೆ ನಿಮ್ಗೊಂದು ಹೇಳೋದಪ್ಪ ಅಂದ್ರೆ, ಎಸ್, ಮಾರ್ಕೆಟ್ HDFC bank ನೋಡ್ಕೊಳ್ರಿ, ಮೋಸ್ಟ್ ಆಫ್ ಸ್ಟಾಕ್ಸ್ ಗಳು ರೌಂಡ್ ನಂಬರ್ ಸೈಕಾಲಜಿಗೆ ಬಂದು ನಿಂತ್ಕೊಳ್ತವೆ. HDFC bank 1700 ನಿಲ್ಬೋದು. ಸೊ ಇಂಡಸ್ ಲ್ಯಾಂಡ್ ಬ್ಯಾಂಕ್ 1500 ನಿಲ್ಬೋದು. So you can go check the option chain here. So ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಎರಡು ಕಡೆ ಬಿಲ್ಟಪ್ ಆಗಿರ್ತದ. So round number psychology like even Kotak Bank 1800 ನಿಲ್ಬೋದು. So round ನಂಬರ್ಗೆ ಮಾರ್ಕೆಟ್ ನಲ್ಲಿ ಮೋಸ್ಟ್ ಆಫ್ the stocks ಗಳು ಬಂದು ನಿಲ್ಲೋ ಚಾನ್ಸಸ್ ಇರೋದ್ರಿಂದ ಸೊ ಮಾರ್ಕೆಟ್ ಕಾನ್ಸಲ್ಟೇಷನ್ ಅಥವಾ ಫೈಟ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಸನ್ ಫಾರ್ಮಾ ನೋಡ್ಕೊಟ್ರೆ 1500 ನಿಲ್ಬೋದು. Hero Motor Corp 5500 round number ಆಗ್ಬೋದು. ಈ ರೀತಿ ರೌಂಡ್ ನಂಬರ್ ಸೈಕಾಲಜಿ ಕೂಡ ಇಲ್ಲಿ ವರ್ಕ್ ಆಗುವ ಚಾನ್ಸಸ್ ಇದೆ. So be careful. ಅದಕ್ಕೋಸ್ಕರ ನೀವು ನಾಳೆ F&O ಸ್ಟಾಕ್ಗಳು ಕೂಡ ಅಂಡ್ ನಿಫ್ಟಿ ಕೂಡ ಎಕ್ಸ್ಪೈರ್ ಆಗೋದ್ರಿಂದ ಸ್ವಲ್ಪ ಕಾಶಿಯಸ್ ಆಗಿ ಟ್ರೇಡ್ ಮಾಡ್ತೀರಿ. ಓಕೆ, ನಾಳೆ ಯೂಟ್ಯೂಬ್ ಲೈವ್ ಅಲ್ಲಿ ನಾವು ಕೂಡ ಇರ್ತೀವಿ ಫಸ್ಟ್ 1-2 ಅವರ್ಸ್ ನಿಮಗೆ ಗೈಡ್ ಮಾಡ್ಲಿಕ್ಕೆ. ಇನ್ ಕೇಸ್ ಎನಿಬಡಿ ಇಂಟ್ರೆಸ್ಟೆಡ್ ಇದ್ರೆ 9:15 ಅಥವಾ 9:30ಗೆ ನಿಮ್ಗೆ ಲಿಂಕ್ ಬಿಟ್ಟಿರ್ತದೆ ಗ್ರೂಪ್ ನಲ್ಲಿ, ಟೆಲಿಗ್ರಾಮ್ ಲಿಂಕ್ ಅಲ್ಲಿ. ಸೊ ಟೆಲಿಗ್ರಾಮ್ ಯಾರು ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಜಾಯ್ನ್ ಆಗ್ಬೋದು. ಓಕೆ, ಇದೇ ಜುಲೈ 10ರಿಂದ ನಾವು ಕ್ಲಾಸಸ್ ಅನ್ನ ಶುರು ಮಾಡ್ತೀವಿ ಅಂತ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದಾಗಿದೆ. So here we are strictly saying this one, first 20 ಜನರನ್ನ ಮಾತ್ರ ತಗೊಳ್ತೀವಿ ಯಾವುದೇ ಸಿಚುವೇಶನ್ ಅಲ್ಲಿ. Because so ಕಡಿಮೆ ಜನ ಇದ್ರೆ ಕೂಡ ನಮಗೂ ಕೂಡ ಕಲಿಸ್ಲಿಕ್ಕೆ ಕೂಡ ಈಸಿ ಆಗ್ತದ, ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡಕ್ಕಾಗ್ತದ, ಅಂಡ್ ಲೈವ್ ಟ್ರೇಡಿಂಗ್ ನಿಮ್ ಜೊತೆ ಮಾಡುವಾಗ ಕೂಡ ನಮಗೂ ಕೂಡ ಅನುಕೂಲ ಆಗ್ತದೆ ಎಸ್ ತಿಳಿಸಲಿಕ್ಕೆ. ಸೊ ಈ ರೀತಿ ಇದೆ ಕೋರ್ಸ್ ಸ್ಟ್ರಕ್ಚರ್. ಎಲ್ಲಾ ಡೀಟೇಲ್ಸ್ ನಿಮ್ಗೆ ಲಿಂಕ್ ಒಳಗೆ ಕೊಟ್ಟಿರ್ತೀನಿ, ಗೂಗಲ್ ಲಿಂಕ್ ಡ್ರೈವ್ ಇದೆ, ಓದ್ಕೊಂಡು ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ. ಸೊ ಅದಕ್ಕೆ ಆಬ್ವಿಯಸ್ಲಿ ಏನಿದೆಪ್ಪ ಅಂದ್ರೆ ಪ್ರೊಸೀಜರ್ ಏನಪ್ಪಾ ಅಂದ್ರೆ ಓದ್ಕೋತೀರಿ ಸಿಲೆಬಸ್ ಅಂಡ್ ಅದ್ರ ಬಗ್ಗೆ ತಿಳ್ಕೊಂಡು ಫೀಸ್ ಅನ್ನ ಕಳಿಸ್ಬಿಟ್ಟು ಸ್ಕ್ರೀನ್ ಶಾಟ್ ಶೇರ್ ಮಾಡಿ ನೀವು ಅವಾಗ ಜಾಯ್ನ್ ಆಗಬಹುದು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.